Hello everyone, welcome back to Vidyanagaraj vlogs. ಇವತ್ತು ಹಂಸದು ಫಸ್ಟ್ ಡೇ ಹೊಸ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಟೈಮ್ ಬಂದು ಇವಾಗ 5:30 ಆಗಿದೆ. ಸೊ ನಾನು ಬಂದುಬಿಟ್ಟು ಅರ್ಲಿ ಮಾರ್ನಿಂಗು ವಿಂಡೋಸ್ ಎಲ್ಲ ಓಪನ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಒಳ್ಳೆ ಗಾಳಿ ಮಾರ್ನಿಂಗ್ ಟೈಮು ತುಂಬಾ ಚೆನ್ನಾಗಿರುತ್ತೆ. ಸೊ ಅಷ್ಟೊಂದು ಪೊಲ್ಯೂಷನ್ಸ್ ಇರಲ್ಲ, ಸ್ವಲ್ಪ ಲೈಟಾಗಿರುತ್ತೆ. ಹಾಗಾಗಿ ನಾನು ಸೊ ವಿಂಡೋಸ್ ಎಲ್ಲ ಓಪನ್ ಮಾಡ್ತಾ ಇದ್ದೀನಿ. ತಣ್ಣಗೆ ಗಾಳಿ ಹೊಡಿತಾ ಇದೆ, ತುಂಬ ಚೆನ್ನಾಗಿದೆ ವೆದರು. ಸೊ ಹಾಗೆ ನಾನು ಕೂಡ ವಿಂಡೋಸ್ ಎಲ್ಲ ಓಪನ್ ಮಾಡಿಬಿಟ್ಟು ಹೋಗಿ ಕೈಕಾಲು ಮುಖ ತೊಳ್ಕೊಂಬಂದು ದೇವರಿಗೆ ನಮಸ್ಕಾರ ಮಾಡಿಬಿಟ್ಟು ಹಾಗೆ ಹಣೆಗೆ ವಿಭೂತಿ ಕೂಡ ಹಚ್ಕೊಳ್ತಾ ಇದ್ದೀನಿ. ನಾನು ಬೆಳಗ್ಗೆ ಸಂಜೆ ಕೈಕಾಲು ಮುಖ ತೊಳ್ಕೊಂಡಾಗ ಆಲ್ಮೋಸ್ಟ್ ನಾವು ವಿಭೂತಿನ ಇಡಲೇಬೇಕು, ಇದು ಕಂಪಲ್ಸರಿ ನಮ್ಮಲ್ಲಿ ಇದ್ದೇ ಇದೆ. ಸೊ ಇದನ್ನೆಲ್ಲ ಮಾಡಿಬಿಟ್ಟು ಇವತ್ತು ಟಿಫನ್ನಿಗೆ ನಾನು ರವೆ ರೊಟ್ಟಿ ಮಾಡಬೇಕು ಅಂತ ಇದ್ದೆ. ಸೊ ನನಗೆ ಬೇರೆ ಏನಾದರೂ ಮಾಡೋಣ ಅಂದ್ಕೊಂಡೆ, ಆದರೆ ಬೇಡ, ರೊಟ್ಟಿ ಮಾಡೋಣ ಅಂತ ಅಂದ್ಬಿಟ್ಟು. ಯಾಕೆಂದರೆ ನಾನು ತುಂಬ ರೊಟ್ಟಿ ಫೇವರ್, ನನಗೆ ರೊಟ್ಟಿ ಚಪಾತಿ ಅಂದರೆ ಸಖತ್ತು ಇಷ್ಟ. ಸೊ ಹಾಗಾಗಿ ರೊಟ್ಟಿ ಮಾಡೋಣ ಅಂದ್ಕೊಂಡೆ. ಅದಕ್ಕೂ ಮುಂಚೆ ಫಸ್ಟ್ ನಾನು ಮಾಡೋ ಕೆಲಸ ಏನಂದರೆ ಹಾಲನ್ನ ಕಾಯಿಸ್ತೀನಿ. ಯಾಕೆಂದರೆ ಅಪ್ಪು ಯಾವ ಟೈಮಲ್ಲಿ ಬೇಕಾದರೂ ಎದ್ದು ಬಂದುಬಿಡ್ತಾನೆ. ಯಾಕೆಂದರೆ ನಾನು ಅವನ ಪಕ್ಕ ಇಲ್ಲ ಅಂತಂದರೆ ಅವನು ಮಲಗೋದಿಲ್ಲ, ಎದ್ದು ಬಂದೇ ಬಿಡ್ತಾನೆ. ಸೊ ಅವನು ಎದ್ದು ಬಂದಿದ್ದ ತಕ್ಷಣ ಫಸ್ಟು ಹಾಲು ಕೇಳ್ತಾನೆ ಕುಡಿಯೋದಕ್ಕೆ. ಯಾಕೆಂದರೆ ಅವ್ನು ನೈಟೆಲ್ಲ ಹಸ್ಕೊಂಡಿರ್ತಾನಲ್ವ, ಹೊಟ್ಟೆ ಎದ್ದಿದ ತಕ್ಷಣ ಹೊಟ್ಟೆ ಹಸಿವಾಗುತ್ತೆ, ಬಂದುಬಿಟ್ಟು ಹಾಲು ಕೇಳ್ತಾನೆ. ಹಾಗಾಗಿ ನಾನು ಒಂದು ಕಡೆಗೆ ಹಾಲಿಗಿಡೋದಕ್ಕೆ, ಇನ್ನೊಂದು ಕಡೆಗೆ ನನ್ನ ಗ್ರೀನ್ ಟೀ ಕೂಡ ಮಾಡ್ಕೊಂಡು ಕುಡಿತೀನಿ ನಾನು. ಇವು ನಾನು ಕೂಡ ಕಾಫಿ ಕುಡಿಯೋದೆಲ್ಲ ಬಿಟ್ಬಿಟ್ಟಿದ್ದೀನಿ. ಯಾಕೆಂದರೆ ನನಗೆ ಅದು ಕಾಫಿದು ತುಂಬ ಅಡಿಕ್ಟ್ ಆಗಿಬಿಟ್ಟಿದೆ. ಮುಂಚೆ ಎಲ್ಲ ನನಗೆ ಕಾಫಿ ಅಂದರೆ ಅಷ್ಟಕ್ಕಷ್ಟೇ ಅನ್ನೋ ಥರ ಇತ್ತು. ಮತ್ತು ಮಿಡ್ಲಲ್ಲಿ ಅಪ್ಪು ಬಾಣಿ ತಂದರೆ ಕಾಫಿ ರೂಢಿ ಮಾಡ್ಕೊಂಬಿಟ್ಟೆ. ಮತ್ತು ಅದು ಏನಾಗ್ಬಿಡ್ತಂದರೆ ನನಗೆ ನಿದ್ದೆ ಬರ್ತಾ ಇರಲಿಲ್ಲ ನೈಟೆಲ್ಲ. ಸೊ ನನಗೆ ಅವಾಗ ಗೊತ್ತಾಯ್ತು ಈ ಕಾಫಿಯಿಂದ ನನಗೆ ಈ ಥರ ಪ್ರಾಬ್ಲಮ್ಸ್ ಆಗ್ತಿದೆ ಅಂತಂದು. ಹಾಗಾಗಿ ನಾನೇನು ಮಾಡಿದೆ, ಕಾಫಿ ಕೂಡ ನಾನು ಬಿಟ್ಬಿಟ್ಟೆ ಕುಡಿಯೋದು. ಈ ಕಾಫಿ ಬಿಟ್ಟಾದ್ಮೇಲಿಂದ ನನಗೆ ಚೆನ್ನಾಗಿ ನಿದ್ದೆ ಎಲ್ಲ ಬರ್ತಾ ಇದೆ. ಸೊ ಹಾಗಾಗಿ ನಾನು ಇವಾಗ ಗ್ರೀನ್ ಟೀನೆಲ್ಲ ನಾನು ಮಾಡ್ಕೊಂಡು ಕುಡಿತಿರ್ತೀನಿ. ಅಟ್ಲೀಸ್ಟ್ ಏನಾದ್ರು ಒಂದು ಇರಲಿ ಹ್ಯಾಬಿಟ್ ಅಂತ ಅಂದ್ಬಿಟ್ಟು. ನನಗೆ ಕಂಪಲ್ಸರಿನೇ ಗ್ರೀನ್ ಟೀ ಕುಡಿಬೇಕು ಅಂತ ಏನೇ ಇಲ್ಲ, ನಾನು ಒಂದೊಂದು ಸಮ್ ಟೈಮ್ಸ್ ಕುಡಿತೀನಿ, ಒಂದೊಂದು ಸತಿ ಕುಡಿಯೋದಿಲ್ಲ. ಬಟ್ ಆದರೆ ಈ ನಡುವೆ ನಾನು ಅದನ್ನು ರೆಗ್ಯುಲರ್ ಇಟ್ಕೊಂಡಿದ್ದೀನಿ, ನನ್ನ ಒಂದು ವೆಯ್ಟ್ ಲಾಸಿಗೆ ಒಂದು ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಅಷ್ಟೇ. ಬಟ್ ನಾನು ತುಂಬ ಓವರಾಗಿ ವೆಯ್ಟ್ ಲಾಸ್ ಎಲ್ಲ ಮಾಡೋಕ್ಕೆ ಹೋಗಲ್ಲ, ನಾರ್ಮಲಾಗಿ ಹೆಲ್ತಿಯಾಗಿ ವೆಯ್ಟ್ ಲಾಸ್ ಮಾಡ್ಕೊತೀನಿ ನಾನು.
ಇವಾಗ ನಾನು ಒಂದು ಕಡೆಗೆ ಹಾಲು, ಇನ್ನೊಂದು ಕಡೆಗೆ ಗ್ರೀನ್ ಟೀಗೆ ಇಟ್ಟಿದ್ದೀನಿ. ನೀರು ಹಾಕ್ಬಿಟ್ಟು ನಾನು ಸೊಪ್ಪು ಅಂದರೆ ತೊಗೊಂಬಂದಿರೋದು. ಸೊ ಸೊಪ್ಪನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಅದ್ರ ಪಾಡಿಗೆ ಅದು ಕುದೀತಾ ಇರುತ್ತೆ, ನಾನು ಇದ್ರ ಪಾಡಿಗೆ ನಾನು ಮಾಡ್ಕೊತಾ ಇರ್ತೇನೆ. ಅಷ್ಟೊತ್ತಿಗೆ ನಾನು ರೊಟ್ಟಿ ಮಾಡೋದಕ್ಕೆ ರವೆ ರೊಟ್ಟಿ ಮಾಡಬೇಕು ಅಂತಿದ್ನಲ್ಲ, ಅದಕ್ಕೋಸ್ಕರ ನಾನು ಈರುಳ್ಳಿನೆಲ್ಲ ಚಿಕ್ಕ ಚಿಕ್ಕದಾಗಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ನೀವೇನಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ನೆಲ್ಲ ನೀವು ನೋಡ್ಬೋದು. ಮತ್ತು ಈಗ ನೋಡಿ, ನಾನು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ರೊಟ್ಟಿ ಮಾಡಬೇಕಂದ್ರೆ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ ರೊಟ್ಟಿಗೆ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ತುಂಬ ದೊಡ್ಡ ಇದ್ದರೆ ನಮಗೆ ತೊಟ್ಟೋದಕ್ಕೂ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಾಯಿತು. ಈಗ ಸ್ವಲ್ಪ ಅಕ್ಕಿ ಹಿಟ್ಟು ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ಹೇಳ್ತೀನಿ ನಾನು ರವೆ ರೊಟ್ಟಿನ. ಸೊ ಇದು ಎರಡು ರೀತಿಯಲ್ಲಿ ಮಾಡ್ಬೋದು, ಇನ್ನೂ ಒಂದು ರೀತಿಯಲ್ಲಿ ನಾನು ತೋರಿಸ್ಕೊಡ್ತೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಮೊದಲನೇದಾಗಿ ನಾನು ಅಕ್ಕಿ ಹಿಟ್ಟಿನ ಡಬ್ಬ ತೊಗೊಂಡೆ. ಅಕ್ಕಿ ಹಿಟ್ಟಿನ ಡಬ್ಬ ಏನಕ್ಕೆ ರವೆ ರೊಟ್ಟಿಗೆ ಅಂತ ನಿಮಗೆ ಡೌಟ್ ಬರ್ಬೋದು. ಬಟ್ ಇದರಿಂದ ಯಾವ ರೀತಿ ರವೆ ರೊಟ್ಟಿ ಮಾಡೋಕ್ಕೆ ಬರಲ್ವೋ ಅವರು ಕೂಡ ರವೆ ರೊಟ್ಟಿ ಮಾಡ್ಬೋದು. ಇಲ್ಲಿ ನಾನು ರೋಸ್ಟೆಡ್ ಸೂಜಿ ರವೆ ತೊಗೊಂಡಿದ್ದೀನಿ. ಸೊ ನೀವು ಇದನ್ನು ಬೇಕು ಸೂಜಿ ರವೆ ಇಲ್ಲಾಂದರೆ ಬೇರೆ ರವೆ ಇದ್ದರೆ ನೀವು ಅದನ್ನು ಜಾರಲ್ಲಿ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಅದನ್ನು ಪೌಡ್ರ್ ಮಾಡ್ಕೊಂಡು ಹಾಕ್ಕೋಬೋದು. ಈಗ ನಾನು ಒಂದು ಹೆಚ್ಚಿದಂಥ ಚಿಕ್ಕದಾಗಿ ಹೆಚ್ಚಿದಂಥ ಈರುಳ್ಳಿನ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸಬ್ಸಿಗೆ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಬೇರೆ ಸೊಪ್ಪಿದ್ರೂ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಈ ರೀತಿ ಕೂಡ ಆ್ಯಡ್ ಮಾಡ್ಕೋಬೋದು. ತುರಿದಿದ್ದಂತಹ ಕ್ಯಾರೆಟ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೂಜಿ ರವೆನ ನಾನು ಒಂದು ಮೆಜರ್ಮೆಂಟಲ್ಲಿ ತೊಗೊಳ್ತಾ ಇದ್ದೀನಿ. ನಮ್ಮ ಮನೆಗೆ ನಾವು 4 ಜನ ಇರೋದ್ರಿಂದ ತಿನ್ನೋದು ಮಾತ್ರ ಕರೆಕ್ಟಾಗಿ 3 ಜನ ಅಷ್ಟೇ. ಸೊ ಆ ಮೆಜರ್ಮೆಂಟಿಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. 3 ಕಪ್ಪು ಸೂಜಿ ರವೆ ತೊಗೊತಾ ಇದ್ದೀನಿ. 3 ಕಪ್ಪು ನಾನು ತೊಗೊಳ್ತಾ ಇದ್ದು ಚಿಕ್ಕ ರವೆ ಹೇಳಿದ್ನಲ್ಲ. ಸೊ ನೀವು ರವೆ ದೊಡ್ಡದಿದ್ದರೆ ಜಾರಲ್ಲಿ ನೀವು ಸಣ್ಣದಾಗಿ ಆಡಿಸ್ಕೋಬೋದು. ಈಗ 3 ಕಪ್ ರವೆ ತೊಗೊಂಡು ಅದರಲ್ಲಿ ಒಂದು ಕಪ್ಪಲ್ಲಿ ಅರ್ಧ ಕಪ್ನಷ್ಟು ನಾನು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಅಕ್ಕಿ ಹಿಟ್ಟು ಬದಲು ಬೇಕಾದರೆ ನೀವು ಗೋಧಿ ಹಿಟ್ಟು ಬೇಕಾದರೂ ಮಿಕ್ಸ್ ಮಾಡ್ಕೋಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಬೇಕಾದರೂ ನೀವು ಆ್ಯಡ್ ಮಾಡ್ಕೋಬೋದು. ಬಟ್ ನಾನು ಸಬ್ಸಿಗೆ ಸೊಪ್ಪು ಹಾಕಿರೋದ್ರಿಂದ ಎಲ್ಲ ಫ್ಲೇವರ್ ಅದರಲ್ಲೇ ಇರೋದ್ರಿಂದ ನಾನು ಜೀರಿಗೆ ಆ್ಯಡ್ ಮಾಡ್ತಾ ಇಲ್ಲ. ಇದನ್ನು ಚೆನ್ನಾಗಿ ಉಪ್ಪು ಹಿಟ್ಟು ಸೊಪ್ಪು, ಕ್ಯಾರೆಟು, ಈರುಳ್ಳಿ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟ್ ನೀರು ಹಾಕ್ಕೊಳ್ಳೋದಕ್ಕಿಂತ ಮುಂಚೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆನಂತರ ನೀರನ್ನು ಚೆನ್ನಾಗಿ ಚಿಮಿಸ್ಕೊಂಡು ಚಿಮಿಸ್ಕೊಂಡು ತಗೋಬೇಕು. ತುಂಬ ಒಂದೇ ಸಲ ಉಯ್ಕೊಳ್ಳೋದು ಆ ರೀತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಏಕೆಂದರೆ ರವೆ ಹಲ್ವ ಜಾಸ್ತಿ ನೀರು ತೊಗೊಳೋದಿಲ್ಲ, ಸ್ಟಾರ್ಟಿಂಗಲ್ಲಿ ತುಂಬ ತೆಳುಗಾಗ್ಬಿಡುತ್ತೆ. ಸೊ ಆಮೇಲೆ ಆಮೇಲೆ ಏನಾಗುತ್ತೆ, ತುಂಬ ನೀರು ಆದ ಮೇಲೆ ತೆಳು ಆಗೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚಿಮುಕ್ಸ್ಕೊಂಡು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ನೋಡಿ, ಇಷ್ಟ ಆಯಿತು ಚೆನ್ನಾಗಿ. ಇವಾಗ ಹಿಟ್ಟು ನಾದ್ಕೊಂಡು ನಾದ್ಕೊತಾ ಇದ್ದರೆ ಬೇಗ ನೆಂದ್ಕೊಂಡ್ಬಿಡುತ್ತೆ ಹಿಟ್ಟು. ಸೊ ಈಗೆಲ್ಲ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ನೀವು ಇದಕ್ಕೆ ಬೇಕಾದರೆ ಅಡುಗೆ ಎಣ್ಣೆ ಕೂಡ ಯೂಸ್ ಮಾಡ್ಕೋಬೋದು, ತುಪ್ಪ ಬೇಕಾದರೂ ಹಾಕ್ಕೋಬೋದು. ನಾನು ಇದ್ಯಾವುದೂ ಹಾಕ್ಕೊಳ್ತಾ ಇಲ್ಲ. ನಾನು ಮಾಡಬೇಕಾದ್ರೆ ಒಂದೇ ಸಲ ಕ್ಲೀನಾಗಿ ಹಾಕ್ಕೊಂಡ್ಬಿಡ್ತೀನಿ ಬೇಯಿಸ್ಬೇಕಾದ್ರೇ. ಸೊ ಇದನ್ನೆಲ್ಲ ಚೆನ್ನಾಗಿ ನಾದ್ಕೊಂಡು ಉಂಡೆ ಕಟ್ಟಿ ಒಂದು 10 ನಿಮಿಷ ನೆನೆಯೋದಕ್ಕೆ ಇಟ್ಬಿಟ್ಟೋಣ. ಯಾಕೆಂದರೆ ಹಿಟ್ಟು ಎಷ್ಟು ಚೆನ್ನಾಗಿ ನೆನೆಯುತ್ತೋ ರೊಟ್ಟಿ ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೇಮ್ ನಾವು ರೊಟ್ಟಿ ಯಾವ ರೀತಿ ಮಾಡ್ತೀವೋ ಚಪಾತಿ ಎಲ್ಲ ಹಾಗೆ ಮಾಡ್ಬೋದು. ಇದನ್ನು ಈಗ ಹಿಟ್ಟು ಚೆನ್ನಾಗಿ ಕಲಸಿಬಿಟ್ಟು ನಾನಿವಾಗ ನೆಕ್ಸ್ಟು ಎಲ್ಲ ಫಸ್ಟು ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ಲಾಸ್ಟಿಗೆ ಬಿಸಿ ಬಿಸಿಯಾದ ರೊಟ್ಟಿನ ನನ್ನ ಮಗಳಿಗೆ ಮಾಡಿಕೊಡ್ತೀನಿ. ಇವಾಗ ನನ್ನ ಮಗ ಬರ್ತಾನಲ್ವ ಎದ್ಬಿಟ್ಟು, ಅದಕ್ಕೆ ಅವ್ನು ಬಂದ ತಕ್ಷಣವೇ ಕುಡಿಯೋದಕ್ಕೆ ಕೊಡಬೇಕು. ಸುಡ್ತಾ ಇದ್ದರೆ ಅವ್ನಿಗೆ ಮತ್ತೆ ಆರ್ಸೋದಕ್ಕೂ ಟೈಮ್ ಕೊಡೋಲ್ಲ, ತುಂಬ ಅಳ್ತಾನೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಬೂಸ್ಟು ಮತ್ತು ಸ್ವಲ್ಪ ಬೆಲ್ಲ ಕೂಡ, ಆರ್ಗಾನಿಕ್ ಬೆಲ್ಲ ಕೂಡ ಆ್ಯಡ್ ಮಾಡಿಬಿಟ್ಟು ಹಾಲಾಕಿ ಸೈಡಲ್ಲಿ ಒಂದು ಕಡೆಗೆ ಎತ್ತಿಟ್ಬಿಡ್ತೀನಿ ಬಾಯಿ ಮುಚ್ಚಿಬಿಟ್ಟು. ಅವನು ಎದ್ದು ಬಂದ ತಕ್ಷಣ ಹಾಲು ಕೊಟ್ಬಿಟ್ರೆ ಸೈಲೆಂಟಾಗಿ ಕುಡಿದ್ಬಿಟ್ಟು ದೇವ್ರ ಥರ ಕುತ್ಕೊಂಡ್ಬಿಡ್ತಾನೆ, ನನಗೆ ಡಿಸ್ಟರ್ಬ್ ಮಾಡ್ದಲೆ. ಇಲ್ಲ ಅಂದರೆ ಕೊಡು ಕೊಡು ಅಂತ ಒದೇ ಕೊಡ್ತಾ ಇರ್ತಾನೆ, ನಾನು ಒದೇ ತಿಂತಾ ಇರಬೇಕಾಗುತ್ತೆ. ಸೊ ಅದಾಯಿತು. ಇನ್ನೊಂದು ಕಡೆಗೆ ಇವತ್ತು ನಾನು ಎಲ್ಲರಿಗೂ ರೊಟ್ಟಿ, ಅಕ್ಕಿ ರೊಟ್ಟಿ ಅಂದರೆ, ಈ ರವೆ ರೊಟ್ಟಿ ಅಂದರೆ ಕಾಯಿ ಚಟ್ನಿ ಅಂತ ಇಷ್ಟಪಡ್ತಾರೆ. ಬಟ್ ನಮ್ಮನೇಲಿ ಸ್ವಲ್ಪ ಆಪೋಸಿಟು. ಏಕೆಂದರೆ ನನ್ನ ಹಸ್ಬೆಂಡಿಗೆ ಕಾಯಿ ಚಟ್ನಿ ಇಷ್ಟ ಆಗೋದಿಲ್ಲ, ಸೊ ಅವ್ರಿಗೆ ಇಷ್ಟನೂ ಇಲ್ಲ. ಬಟ್ ಶೇಂಗಾ ಚಟ್ನಿ ಅಂದರೆ ತುಂಬ ಇಷ್ಟಪಡ್ತೀನಿ ಅಂತಾರೆ. ಬಟ್ ನಾನು ಬೇರೆ ಥರನೇ ಮಾಡ್ತೀನಿ, ಶೇಂಗಾ ಚಟ್ನಿ ಥರನೂ ಮಾಡಲ್ಲ. ಬಟ್ ಆ ಚಟ್ನಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ಕೊನೆವರೆಗೂ ಸ್ಕಿಪ್ ಮಾಡ್ದೇ ನೋಡಿದ್ರೆ ಗೊತ್ತಾಗುತ್ತೆ ನಾನು ಯಾವ ಥರ ಮಾಡ್ತೀನಿ ಅಂತ ಅನ್ನೋದು. ಕಡಲೆ ಬೀಜನ ಇವಾಗ ಹುರ್ಕೊಂಡಿದ್ದಾಯಿತು. ಈಗ ಹುರ್ಕೊಂಡಾದಮೇಲೆ 1 ಸ್ಪೂನು ಕಡಲೆಬೇಳೆ, 1 ಸ್ಪೂನು ಉದ್ದಿನಬೇಳೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಹುರ್ಕೋಬೇಕು ಚೆನ್ನಾಗಿ ಇದನ್ನು. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ. ಮತ್ತು ಹಾಗೆ 2 ಸ್ಪೂನು ಕಡಲೆ ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ಕಡಲೆ ಹಾಕ್ಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ಲಾಸ್ಟಲ್ಲಿ ಒಂದು 2 ನಿಮಿಷ, 2 2 ಸೆಕೆಂಡ್ಸ್ ಸಾಕು, ಹುರ್ಕೊಂಬಿಟ್ಟು ಸ್ಟವ್ ಗ್ಯಾಸ್ ಆಫ್ ಮಾಡಿಬಿಟ್ಟು ಎತ್ತಿಟ್ಕೊಳ್ಳೋಣ. ಇದನ್ನು ನಾನು ತಣ್ಣಗಾಗೋವರೆಗೂ ರುಬ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಮಿಕ್ಸಿಲಿ ಒಂದೊಂದ್ಸಲಿ ಸುಡುತ್ತಾ ಇರೋದನ್ನ ರುಬ್ಬಿಟ್ರೆ ಸ್ವಲ್ಪ ಏನಾದರೂ ಸಿಡಿಯೋ ಥರ ಆಗುತ್ತೆ. ಹಾಗಾಗಿ ನಾನು ಅದನ್ನು ತಣ್ಣಗಾಗೋವರೆಗೂ ರುಬ್ಕೊಳ್ಳೋದಿಲ್ಲ. ಈಗ ಅದು ತಣ್ಣಗಾಗಲಿ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಕಡಲೆ ಬೀಜ ಹಾಕಿದ್ನಲ್ಲ, ಸೊ ಅದರೊಳಗೆ ಹಾಕ್ಕೊಳ್ತಿದ್ದೀನಿ ನೋಡಿ. ಇದೇ ಸೀಕ್ರೆಟ್ ರೆಸಿಪಿ ನಂದು. ಸೊ ಅದು ಶೇಂಗಾ ಚಟ್ನಿಗೆ ಈ ಒಂದು ಕಾಂಬಿನೇಷನ್ನ ಆ್ಯಡ್ ಮಾಡ್ತೀನಿ. ಇದ್ರ ಜೊತೆಗೆ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಸೊ ಅದು ಹಸಿರು ಮೆಣಸಿನ್ಕಾಯಿ ಖಾರ ಇಲ್ಲ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊತಿದ್ದೀನಿ. ಇನ್ನೂ ಒಂದು ಹೇಳಬೇಕಂದ್ರೆ ಕಡಲೆ ಬೀಜ ಮತ್ತು ತೆಂಗಿನಕಾಯಿ ಯೂಸ್ ಮಾಡೋದ್ರಿಂದ ಖಾರ ಅಷ್ಟು ಒಡೆಯೋದಿಲ್ಲ. ಸೊ ಹಾಗಾಗಿ ಇಷ್ಟು ಹಾಕ್ಕೊಂಡ್ರು ನಮಗೇನು ಖಾರ ಅನಿಸೋದಿಲ್ಲ. ನಮ್ಮನೇಲಿ ಆಲ್ಮೋಸ್ಟ್ ಎಲ್ಲ ಖಾರ ಅಷ್ಟು ಕಷ್ಟನೇ ತಿನ್ನೋದು. ಬಟ್ ಈ ಶೇಂಗಾ ಬೀಜ ಎಲ್ಲ ಕಡಲೆ ಬೀಜ ಹಾಕಿರ್ತೀವಲ್ಲ, ಖಾರ ಜಾಸ್ತಿ ಕೊಡಲ್ಲ, ಸ್ವೀಟ್ ಕೊಡುತ್ತೆ. ಹಾಗಾಗಿ ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಮುಂದೆ ಜಾಸ್ತಿ ಹಾಕಿರ್ತೀನಿ. ಖಾರ ಇಲ್ಲದ ಹಸಿರು ಮೆಣಸಿನ್ಕಾಯಿ, ಖಾರ ಇರೋದಾದರೆ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಈಗ ಒಂದು ತೆಂಗಿನಕಾಯಿ ಇದ್ದಲ್ಲಿ ಅರ್ಧ ತೆಂಗಿನಕಾಯಿ ಹೋಳು ತೊಗೊಂಡು ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು, ಬೆಳ್ಳುಳ್ಳಿ ಒಂದು 6 ಎಸ್ಲು, ಕರಿಬೇವು, ಉಪ್ಪು ಮತ್ತು ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ, ಹಸಿರು ಮೆಣಸಿನ್ಕಾಯಿ, ರುಬ್ಬೋದಕ್ಕೆ ನೀರು, ಇಷ್ಟನ್ನು ಹಾಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳೋಣ. ಈ ಥರ ಒಂದು ಚಟ್ನಿನ ನೀವು ನಿಜವಾಗ್ಲೂ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದ್ರ ಚಟ್ನಿ ಒಂದು ಟೇಸ್ಟು ತುಂಬಾ ಚೆನ್ನಾಗಿ ಕೊಡುತ್ತೆ. ನಿಮಗೆ ಅನಿಸುತ್ತೆ, ಹೌದು ಇದು ಒಳ್ಳೆ ತುಂಬ ಚೆನ್ನಾಗಿದೆಯಲ್ವ ಚಟ್ನಿ ಅಂತ ಅಂದ್ಬಿಟ್ಟು. ಅಷ್ಟು ಚೆನ್ನಾಗಿರುತ್ತೆ ಚಟ್ನಿ, ನನಗಂತೂ ತುಂಬಾ ಇಷ್ಟ. ಸೊ ನಾನು ಶೇಂಗಾ ಚಟ್ನಿ ಮಾಡಿದ್ರೆ ನಾನು ಇದೇ ಥರನೇ ಮಾಡೋದು, ನನಗೆ ತುಂಬಾ ಇಷ್ಟ. ಇದು ಚಟ್ನಿ ಅಷ್ಟು ಚೆನ್ನಾಗಿರುತ್ತೆ, ಮಕ್ಕಳಿಗೂ ಅಷ್ಟೇ ತುಂಬಾ ಇಷ್ಟ ಆಗುತ್ತೆ. ನಾರ್ಮಲಾಗಿ ಶೇಂಗಾ ಚಟ್ನಿ ಮಾಡಿದ್ರೆ ಚೆನ್ನಾಗಿರುತ್ತೆ ಆಲ್ಮೋಸ್ಟು. ಸೊ ಇದು ಕೂಡ ಇನ್ನೂ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಕೊಡುತ್ತೆ. ಈಗ ಚಟ್ನಿ ಎಲ್ಲ ರುಬ್ಬಿಟ್ಟಾಯಿತು. ಈಗ ನಾನೊಂದು ಸ್ವಲ್ಪ ಹೊತ್ತು, ಒಂದು 5 ನಿಮಿಷ ನಾನು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ ಅಂದ್ಬಿಟ್ಟು, ಟೈಮ್ ಇತ್ತು, ಎಲ್ಲ ಆಗಿತ್ತಲ್ವ, ಇನ್ನೇನಿಲ್ಲ, ಟೈಮ್ ಇದೆಯಲ್ಲ ಅಂದ್ಬಿಟ್ಟು ನಾನು ಇವಾಗ ಗ್ರೀನ್ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಗ್ರೀನ್ ಟೀ ಸೋಸ್ಕೊಂಡು ಬಾಲ್ಕನಿ ಕಡೆಗೆ ಹೋಗ್ತೀನಿ ನಾನು. ಬಾಲ್ಕನಿಲಿ ತಣ್ಣಗೆ ಗಾಳಿ ಹೊಡಿತಾ ಇದೆಯಲ್ವಾ, ಸೊ ಚೆನ್ನಾಗಿರುತ್ತೆ ನೋಡಿ. 6 ಓ ಕ್ಲಾಕಿಗೆಲ್ಲ ಎಷ್ಟು ಬೆಳಕಾಗಿದೆ, ಇಷ್ಟೊಂದು ಬೆಳಕಾಗಿದೆ ಅಂತಂದರೆ ನಾವು ಅಷ್ಟು ಬೆಳಕು ನೋಡಿದ್ರೆ 6 ಓ ಕ್ಲಾಕ್ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬೆಳಕು ಕಾಣಿಸ್ತಾ ಇದೆ. ತಣ್ಣಗೆ ಬೀಳ್ತಿರೋ ಗಾಳಿಗೂ ನಾನು ಕುಡಿತಿರೋ ಬಿಸಿ ಬಿಸಿ ಗ್ರೀನ್ ಟೀಗೂ ತುಂಬಾ ಒಳ್ಳೆ ಚೆನ್ನಾಗಿ ಫೀಲ್ ಆಗ್ತಾಯಿದೆ.
ಈಗ ನಾನು ಗ್ರೀನ್ ಟೀ ಕುಡಿದ್ಬಿಟ್ಟು ನನ್ನ ಮಗಳನ್ನ ಕರ್ಕೊಂಬಂದೆ ಎದ್ದೇಳಿಸ್ಕೊಂಡು, ಎದ್ದೇಳಮ್ಮ ಟೈಮ್ ಆಗುತ್ತೆ ಸ್ಕೂಲ್ಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು. ಸೊ ಅವಳನ್ನ ಎತ್ಕೊಂಬಂದ್ಬಿಟ್ಟು ದೇವ್ರ ಹತ್ರ ಕರ್ಕೊಂಡು ಹೋಗ್ತೀನಿ ಫಸ್ಟು, ಅವ್ಳ ದೇವ್ರ ಫೋಟೋ ನೋಡಲಿ ಅಂತ. ರೂಮಲ್ಲೂ ಇಟ್ಟಿರ್ತೀನಿ, ಬಟ್ ಒಂದೊಂದು ಸತಿ ಅವ್ರ ರೂಮಲ್ಲಿ ನೋಡಿದ್ರು ನಿದ್ದೆಗಣ್ಣಲ್ಲಿ ಸರಿಯಾಗಿ ನೋಡಿರಲ್ಲ. ಹಾಗಾಗಿ ಮತ್ತೆ ಇನ್ನೊಂದು ಸತಿ ಅವ್ಳು ಕ್ಲೀನಾಗಿ ಕಂಡುಬಿಟ್ಟಿರ್ತಾಳಲ್ವ, ಅದಕ್ಕೆ ದೇವ್ರ ಮನೆಗೆ ಕರ್ಕೊಂಡೋಗಿ ಅವಳಿಗೆ ಕೈ ಮುಗಿಸ್ಕೊಂಡು ಕರ್ಕೊಂಬರ್ತೀನಿ. ಹಾಗೆ ಅವಳನ್ನ ಡೈರೆಕ್ಟು ವಾಶ್ರೂಮಿಗೆ ಬಿಟ್ಬಿಡ್ತೀನಿ, ಸ್ನಾನ ಮಾಡ್ಕೊಂಬಂದ್ಬಿಡಮ್ಮ ಅಂತ ಹೇಳಿ. ಅವಳಿಗೆ ಇನ್ನೊಂದು ಏನಂದರೆ, ಅವಳಿಗೆ ಸ್ನಾನ ಮಾಡ್ಕೊಳ್ಳೋದು ಹೇಳ್ಕೊಟ್ಬಿಟ್ಟಿದ್ದೀನಿ ಆಲ್ರೆಡಿ. ಅವಳೇ ನೀಟಾಗಿ ಡೈಲಿ ಅವಳೇ ಸ್ನಾನ ಮಾಡಿಕೊಂಡು ಬ್ರಷ್ ಮಾಡಿಕೊಂಡು ಬಂದುಬಿಡ್ತಾಳೆ ಬಟ್ಟೆ ಹಾಕ್ಕೊಂಡು. ನಾನು ಅಷ್ಟೊತ್ತಿಗೆ ಒಂದು ಕಡೆಗೆ ಸಾರು ಕುದಿಸಿಟ್ಟಿದ್ದೀನಿ. ನೈಟು ಮೊಳೆ ಹುಳಿಕಾಳು ಸಾಂಬಾರು ಮಾಡಿದ್ದೆ, ಸೊ ಅದೇ ಇತ್ತು, ಅದೇ ಆಗುತ್ತೆ ಅಂತ ಅಂದ್ಬಿಟ್ಟು ಎತ್ತಿಟ್ಟಿದ್ದೀನಿ. ಮತ್ತು ಅನ್ನ ಕೂಡ ಪಕ್ಕದಲ್ಲೇ ಅನ್ನಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ನನ್ನ ಹಸ್ಬೆಂಡಿಗೆ ಅನ್ನ ಇರಲೇಬೇಕು ಕಂಪಲ್ಸರಿ. ರೊಟ್ಟಿ ಚಪಾತಿ ಮಾಡಿದಾಗ ಅನ್ನ ಇರಲೇಬೇಕು, ಅನ್ನ ಸಾರು ಇದೆಯಾ ಅಂತ ಕೇಳೇ ಕೇಳ್ತಾರೆ. ಸೊ ಅದು ಏನು ಮಾಡೋಕ್ಕಲ್ಲ, ಅದಕ್ಕೋಸ್ಕರ ರೊಟ್ಟಿ ಚಪಾತಿ ಮಾಡಿದಾಗ ಕಂಪಲ್ಸರಿ ಅನ್ನ ಸಾರು ಇಟ್ಟೇ ಇಟ್ಟಿರ್ತೀನಿ. ಈ ಕಡೆಗೆ ಅನ್ನ ಹಾಕ್ತಾಯಿದೆ. ಸೊ ನಾನು ಇಷ್ಟೊತ್ತಿಗೆ ರೊಟ್ಟಿ ಎಲ್ಲ ರೊಟ್ಟಿ ಮಾಡ್ಕೊಂಬಿಡೋಣ, ಅವಳು ಸ್ನಾನ ಮಾಡ್ಕೊಂಬರೋದ್ರೊಳಗೆ ನಾನು ರೊಟ್ಟಿ ಮಾಡ್ಕೊಂಬಿಟ್ರೆ ಬೇಗ ಬಿಸಿ ಬಿಸಿದೆ ಅವಳಿಗೆ ಹಾಕ್ಕೊಟ್ಬಿಟ್ರೆ ಅವಳ ಪಾಡಿಗೆ ಅವಳು ತಿಂತಾಳೆ ಕುತ್ಕೊಂಡು. ಯಾಕಂದರೆ ನನ್ನ ಹಂಸ ತಿನ್ನೋದು 1 ಅವರ್ಗಿನ ಮೇಲೆ ಜಾಸ್ತಿನೇ ತಿಂತಾಳೆ. ಅವಳು ಹೇಳೋದು ಟೈಮ್ ಕೊಟ್ಟರೆ ಬೇಕಾದ್ರೆ 3 ಅವರ್ಸ್ ಬೇಕಾದ್ರೂ ತಿಂತಾಳೆ, ಇಲ್ಲ ಇಡೀ ದಿನ ಬೇಕಾದ್ರೂ ಕುತ್ಕೊಂಡು ತಿಂತಾಳೆ ಅವಳದು ಆ ಥರ. ನನಗೆ ಏನಂತ ಅವಳು ತಿನ್ನೋಕ್ಕೆ ಅವಳನ್ನ ಬೇಗ ಎದ್ದೇಳಿಸ್ಬೇಕಷ್ಟೇ, ಇಲ್ಲ ಅಂದರೆ ಬಾಕಿ ಟೈಮ್ಗೆ ಏನು ಪ್ರಾಬ್ಲಮ್ ಇರಲ್ಲ. ತಿನ್ನು ಅಂತ ಅಂದರೆ ಮಾತ್ರ ಬಾಯೆಲ್ಲ ಹಾಗೆ ಇರುತ್ತೆ, ಒಂದು ಕುಕ್ಕಿಗೆ 1 ಅವರ್ ತೊಗೊಂಡ್ಬಿಡ್ತಾಳೆ ಅವಳು, ಆ ರೀತಿ ತಿಂತಾಳೆ ಕುತ್ಕೊಂಡು. ಸೊ ನಾನು ಅಷ್ಟೊತ್ತಿಗೆ ಬೇಗ ಬೇಗ ರೊಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮಿತ್ಕೊಂಡು ಮಿತ್ಕೊಂಡು ಹೀಗೆ ಹೀಗೆ ತೊಟ್ಕೊಳ್ತಾ ಹೋಗ್ತಾ ಇರ್ತೀನಿ. ಇದನ್ನು ನಾವು ಲಟ್ಟಣಿಗೆಯಲ್ಲಿ ಕೂಡ ಲಟ್ಟಿಸ್ಬೋದು. ಅದರಲ್ಲಿ ಲಟ್ಟಿಸೋಕ್ಕಿಂತ ಮುಂಚೆ ಫಸ್ಟ್ ನಾವು ಒಂದು ಒಳ್ಳೆ ಹದ ಮಾಡಿಕೊಂಡ್ರೆ ಬಿಡ್ತಿ ಆಗಲ್ಲ, ಅಂದರೆ ಬೀಳ್ಬಿಡುತ್ತಲ್ಲ ಮಧ್ಯೆ ಮಧ್ಯೆ, ಆ ರೀತಿ ಎಲ್ಲ ಆಗಲ್ಲ. ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ನಿಧಾನಕ್ಕೆ ಲಟ್ಟಿಸ್ಕೊತ ಹೋಗಿ. ಇದಕ್ಕೆ ನಾನು ಲಟ್ಟಿಸ್ಕೊಳೋದಕ್ಕೆ ಹಿಟ್ಟನ್ನು, ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ರವೆ ಒಂದು ಸ್ವಲ್ಪ ಒಂದೇ ಹದಕ್ಕೆ ಬರುತ್ತೆ, ಹಾಗಾಗಿ ಅಕ್ಕಿ ಹಿಟ್ಟನ್ನು ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ರವೆ ರೊಟ್ಟಿ ಮಾಡೋಕ್ಕೆ ಬರೋದಿಲ್ದವ್ರಿಗೂ ಕೂಡ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ, ಮತ್ತು ಅದು ಬಿಟ್ಕೊಳ್ಳೋದಿಲ್ಲ, ಚೆನ್ನಾಗಿ ಕೂಡ್ಕೊಳ್ಳುತ್ತೆ. ಹಾಗಾಗಿ ನೋಡಿ ಲಟ್ಟಿಸ್ಕೊಂಡು ಚೆನ್ನಾಗಿ ಹೇಗೆ ಬರ್ತಿದೆ ಅಂತಂದ್ಬಿಟ್ಟು ರವೆ ರೊಟ್ಟಿ ಅನ್ನೋ ಫೀಲೇ ಆಗಲ್ಲ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ನಿಮಗೆ ಗೊತ್ತಾಗಲ್ಲ ಇದು ರವೆ ರೊಟ್ಟಿನಾ ಅಂತ ಅಂದ್ಬಿಟ್ಟು. ಸ್ವಲ್ಪ ಅಷ್ಟೇ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದಷ್ಟೇ. ಅದಕ್ಕೆ ನೋಡಿ ಹಿಟ್ಟು ಚೆನ್ನಾಗಿ ಎಷ್ಟು ನೆನೀತು ಆವಾಗ ಹಿಟ್ಟಿನ ಹದಕ್ಕೆ ಬಂದುಬಿಡುತ್ತೆ. ಸೊ ನಾವು ಆಗಲೇ ತೊಟ್ಟಿ ಹಾಕೋದ್ರಿಂದ ಆಗ ಹಿಟ್ಟು ಚೆನ್ನಾಗಿ ನೆಂದಿರೋಲ್ಲ, ರೊಟ್ಟಿನೂ ಕೂಡ ಅಷ್ಟು ಚೆನ್ನಾಗಿ ಬರಲ್ಲ.
ಇದಕ್ಕೆ ನಾನು ತುಪ್ಪ ಹಾಕ್ಕೊಂಡು ಸವರ್ಕೊಳ್ತಾ ಇದ್ದೀನಿ. ಯಾಕೆಂದರೆ ರವೆ ರೊಟ್ಟಿಗೆ ತುಪ್ಪ ಹಾಕಿದ್ರೆ ತುಂಬಾ ಘಮಗೊಡುತ್ತೆ ಮತ್ತು ತುಂಬ ಚೆನ್ನಾಗಿ ಟೇಸ್ಟಿ ಕೊಡುತ್ತೆ ಮತ್ತು ತಿನ್ನೋದಕ್ಕೂ ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳಿಗೆ ಈ ರೀತಿ ಮಸಾಲೆ ರೊಟ್ಟಿ ಈ ರೀತಿ ಎಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾಳೆ. ನಮ್ಮ ಹಸ್ಬೆಂಡು ಅಷ್ಟೇ, ಅವ್ರು ಮುಂಚೆ ಎಲ್ಲ ರೊಟ್ಟಿ ಅಂದರೆ ಸಾಕು ವ್ಯಾ ವ್ಯಾ ಅಂತನ್ನೋರು. ಬಟ್ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ತಿನ್ನೋಕೆ ಇಷ್ಟಪಟ್ಟು ತಿಂತಾಯಿದ್ರು. ಅವ್ರಿಗೆ ಯಾವ ಥರ ಅಂದರೆ ದಪ್ಪ ಇರಬಾರ್ದು, ಸೊ ಮೀಡಿಯಮ್ ಆಗಿರಬೇಕು, ಅಗದ್ರೆ ಹಲ್ಲು ನೋವು ಬರಬಾರ್ದು ಅಂತ ಹೇಳೋರು. ಒಂದೊಂದು ಸತಿ ಹೇಳ್ತಾರೆ ಹಿಂಗಲ್ಲ ಮಾಡೋದು ಹಂಗಲ್ಲ ಅಂತ ಹೇಳ್ಕೊಡೋಕ್ಕೆ ನನಗೆ ಬರ್ತಾರೆ. ಆಯಿತು ನೀನು ಮಾಡ್ಬಾ, ನಾನು ಕುತ್ಕೊತೀನಿ ಅಂತ ಹೇಳ್ತೀನಿ, ಸುಮ್ಮನೆ ಆಗ್ತಾರೆ. ಸೊ ಅವ್ರಿಗೆ ಒಟ್ಟು ಏನೋ ಒಂದು ಹೇಳ್ಬೇಕಲ್ವ, ಗಂಡು ಮಕ್ಕಳು ಏನಾದ್ರು ಒಂದು ಹೇಳ್ತಿರ್ತಾರೆ, ನಾವು ಅದಕ್ಕೆ ಕರೆಕ್ಟಾಗಿ ಆನ್ಸರ್ ಕೊಡ್ತಾ ಇರ್ತೀವಿ. ಸೊ ನಮ್ದು ಆ ಕೋಳಿ ಜಗಳ ಏನಾದರೂ ನಡೀತಾ ಇರುತ್ತೆ, ಸೊ ಫನ್ನಿಯಾಗಿ ಹಾಗೆ ಮಾಡ್ತಾ ಇರ್ತೀವಿ. ತುಪ್ಪ ಹಾಕಿ ಬೇಯಿಸೋದ್ರಿಂದ ರೊಟ್ಟಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ನನಗೆ ಹೇಳ್ಬೇಕಂದ್ರೆ ರೊಟ್ಟಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಮಸಾಲೆ ರೊಟ್ಟಿ ಅಂದರೆ ಸಖತ್ ಇಷ್ಟ ನನಗೆ. ಬೇಕಾದ್ರೆ ಇಡೀ ದಿನ ನೀವು ರೊಟ್ಟಿನೇ ತಿನ್ನು ಅಂತ ಕೊಟ್ಟರು ಕೂಡ ಸುಮ್ಮನೆ ಸೈಲೆಂಟಾಗಿ ರೊಟ್ಟಿ ಪಲ್ಯ ಚಟ್ನಿ ಕೂತ್ಕೊಂಡು ತಿಂದ್ಬಿಡ್ತೀನಿ, ನಂಗೆ ಅಷ್ಟು ಇಷ್ಟ. ರೈಸು ಇಷ್ಟನೇ, ಬಟ್ ಇವಾಗಿನ ಜನ್ರೇಷನಲ್ಲಿ ಒಂದು ಸ್ವಲ್ಪ ರೈಸು ಅಷ್ಟಕ್ಕಷ್ಟೇ ಕಡಿಮೆ ಮಾಡಬೇಕು. ನನಗೆ PCOC ಇರೋದ್ರಿಂದ, PCOS ಇರೋದ್ರಿಂದ ಸೊ ನಾನು ಆಲ್ಮೋಸ್ಟ್ ರೈಸ್ ತುಂಬ ಕಂಟ್ರೋಲ್ ಮಾಡ್ತಾಯಿದ್ದೀನಿ. ಸಡನ್ನಾಗಿ ಡಯಟು ಕೂಡ ಮಾಡೋಕ್ಕಾಗಲ್ಲ, ಹಾಗಾಗಿ ನಿಧಾನಕ್ಕೆ ಡಯಟ್ ಮಾಡ್ಕೊತ ನಾನು 4 kg ಕಮ್ಮಿ ಆಗಿದ್ದೀನಿ. ನನಗೆ ಅದೇ ತುಂಬ ಖುಷಿ. 15 ಡೇಸಲ್ಲಿ ನಾನು 4 kg ಕಮ್ಮಿ ಆಗಿರೋದು. ಏಕೆಂದರೆ ನಾನು ನಿಧಾನಕ್ಕೆ ನಾರ್ಮಲಾಗೇ ಮಾಡ್ಕೊತಾ ಇದ್ದೀನಿ, ತುಂಬ ಜಾಸ್ತಿಯಾಗಿ ಸಡನ್ನಾಗಿ ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು. ಆ ರೀತಿ ಸಡನ್ನಾಗಿ ಮಾಡಿಕೊಂಡು ತುಂಬ ತುಂಬ ಸಲ ಹೆಲ್ತ್ ಇಶ್ಯೂ ಮಾಡ್ಕೊಂಡಿದ್ದೀನಿ, ಇಷ್ಟಿಷ್ಟೇ ಮಾಡಿಕೊಂಡು ಮಾಡಿಕೊಂಡು. ಬಟ್ ಆ ರೀತಿ ಆಗೋದು ಬೇಡ ಅಂತ ಅಂದ್ಬಿಟ್ಟು ನಾನು ನಿಧಾನಕ್ಕೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ತಿನ್ಕೊತ, ಲೈಟಾಗಿ ಮಾಡ್ಕೊತ, ಫುಡ್ಡಲ್ಲಿ ಹೆಲ್ತಿ ಫುಡ್ ತಿನ್ಕೊತ ನಾನು ಡಯಟ್ ಮಾಡ್ಕೊತಾ ಇದ್ದೀನಿ. ನನಗೆ ಅದೇ ತಿನ್ನಬೇಕು ಇದೇ ತಿನ್ನಬೇಕು ಅಂತ ಮಾಡ್ಕೊಳ್ಳಲ್ಲ. ಸೊ ನಾನು ರೈಸ್ ಕಂಟ್ರೋಲು ಅಂದರೆ ರೈಸು ತಿನ್ಬೋದು, ರೈಸಿಂದನೇ ಅಂತ ಹೇಳೋಕ್ಕಾಗಲ್ಲ. ಬಟ್ ಆದರೆ ಬ್ರೌನ್ ರೈಸ್ ತಿನ್ಬೋದು. ಆದರೆ ನಾವು ಕಂಟ್ರೋಲಾಗಿ ತಿಂಡಿನ ಕರೆಕ್ಟಾಗಿ ಮಾಡಿಕೊಂಡ್ರೆ, ಪಥ್ಯ ಮಾಡಿಕೊಂಡ್ರೆ ಕರೆಕ್ಟಾಗಿ ನಮ್ಮದು ಡಯಟ್ ಕರೆಕ್ಟ್ ಆಗುತ್ತೆ. ಇಲ್ಲಾಂದರೆ ಎಲ್ಲ ಫುಡ್ಡು ನಾವು ಬಿಡೋಕ್ಕಾಗಲ್ಲ. ಯಾಕೆಂದರೆ ಒಂದೊಂದು ಸತಿ ಎಲ್ಲರೂ ಹೋಗಿರ್ತೀವಿ, ಅಲ್ಲೂ ಅದನ್ನೇ ಕಂಟಿನ್ಯೂ ನಾವು ಮಾಡೋದಕ್ಕಾಗಲ್ಲ. ಹಾಗಾಗಿ ನಾನು ನನ್ನದೇ ಆದ ಒಂದು ರೀತಿಯಲ್ಲಿ ಹೆಲ್ತ್ ನೋಡ್ಕೊತ ಡಯಟ್ ಫಾಲೋ ಮಾಡ್ಕೊತಾ ಇದ್ದೀನಿ. ಯಾವುದೇ ಒಂದು ಎಫೆಕ್ಟ್ ಆಗ್ದಂಗೆ ಪ್ರತಿಯೊಂದು ಯಾವ ರೀತಿಯಾಗಿರಬೇಕು, ಯಾವ ಥರ ಫುಡ್ ತೊಗೋಬೇಕು ಅಂತ ನೋಡಿಕೊಂಡು ಅದೇ ರೀತಿಯಲ್ಲಿ ಫಾಲೋ ಮಾಡ್ಕೊತಾ ಇದ್ದೀನಿ ನಾನು. ಸೊ ರೊಟ್ಟಿ ಎಲ್ಲ ಆಯಿತು. ನಾನು ಹಂಸಂಗೆ ಮಾತ್ರ ಒಂದು ಸ್ವಲ್ಪ ದೊಡ್ಡದಾಗಿ ಹಾಕ್ಕೊಡ್ತೀನಿ. 2 ರೊಟ್ಟಿ ಮಾಡೋತ್ತಲ್ಲಿ ಒಂದು ರೊಟ್ಟಿ ಹಾಕ್ಕೊಟ್ಬಿಡ್ತೀನಿ. ಯಾಕೆ ಅಂತಂದರೆ ಅವಳು 2 ರೊಟ್ಟಿ ಹಾಕಿದ್ರು ಅಮ್ಮ ನನಗೆ 2 ರೊಟ್ಟಿ ಹಾಕಿದ್ಯೋ ನನಗೆ ಬೇಡ ಅಂತ ಅಳ್ತಾಳೆ. ಅದೇ ಒಂದು ರೊಟ್ಟಿಲಿ 2 ರೊಟ್ಟಿ ದೊಡ್ಡದಾಗಿ ತುಟ್ಟು ಹಾಕ್ಬಿಡ್ತೀನಿ. ಚಿಕ್ಕ ಚಿಕ್ಕದಾಗಿ ತುಟ್ಟೋದ್ರ ಬದಲು ದೊಡ್ಡದಾಗಿ ತುಟ್ಟು ಹಾಕ್ಬಿಡ್ತೀನಿ. ಆಗ ಅವಳಿಗೆ ಗೊತ್ತಾಗೋದಿಲ್ಲ, ಒಂದು ರೊಟ್ಟಿ ಅಂತ ಸೈಲೆಂಟಾಗಿ ತಿಂತಾಳೆ. ಯಾಕಂದರೆ ತಿನ್ನಬೇಕಾದ್ರೆ ಮಕ್ಕಳು ಹಾಗೇನೆ, ನನಗೆ ಇದು ಎರಡು ಹಾಕಿದ್ಯಾ ಅದಕ್ಕೆ ನಂಗೆ ತಿನ್ನೋಕ್ಕಾಗಲ್ಲ ಅಂತಾರೆ. ಅದೇ ಒಂದು ಹಾಕ್ಬಿಟ್ಟು ನಿಂಗೆ ಒಂದೇ ಹಾಕಿರೋದು ಅಂದರೆ ಅವ್ರು ಸೈಲೆಂಟಾಗಿ ತಿಂತಾರೆ. ಅವಾಗ ಅವ್ರಿಗೆ ಒಂದು ತಿನ್ನೋಕ್ಕಾಗಲ್ವಾ ಅಂತ ಬೈತೀವಂತ ಅಂದ್ಬಿಟ್ಟು. ಸೊ ಆ ರೀತಿಯಾಗಿ ಅವಳಿಗೆ ದೊಡ್ಡದಾಗಿ ಹಂಚಿನ ಅಗ್ಲಕ್ಕೂ ತೊಟ್ಟೆ ಹಾಕ್ಕೊಟ್ಬಿಡ್ತೀನಿ, ಕೂತ್ಕೊಂಡು ಆರಾಮಾಗಿ ತಿನ್ನಲಿ ಅಂತ ಅಂದ್ಬಿಟ್ಟು. ಸೊ ಅವಳಿಗೆ ಮುಂಚೆನೇ ಕೊಟ್ಬಿಡ್ತೀನಿ. ಹೇಳ್ಬೇಕಂತಂದರೆ ಅವಳಿಗೆ ನಾನು ಊಟಕ್ಕೆ ಹಾಕ್ಕೊಡ್ತಾ ಇರೋದು ಇವಾಗ 7:15. ಸೊ ಅವಳಿಗೆ ಸ್ನಾನನೂ ಮಾಡ್ಕೊಂಬಂದು 7:15ಗೆ ಅವಳಿಗೆ ನಾನಿವಾಗ ಕೊಡ್ತಾ ಇರೋದು. ಈಗ ತಿನ್ನೋ ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ನೋಡೋರಂತೆ ಹೇಳ್ತೀನಿ ಟೈಮಿಂಗು. ನಾನಿವಾಗ ಅಡುಗೆ ಆಗಿದ ತಕ್ಷಣ ನನ್ನ ಕೆಲಸ ಇದು, ಅಡುಗೆ ಮನೇನ ತಕ್ಷಣ ನಾನು ಕ್ಲೀನ್ ಮಾಡ್ಕೊತೀನಿ. ಸೊ ಗ್ಯಾಸ್ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡ್ಬಿಡ್ತೀನಿ. ಅಲ್ಲಿ ಅಕ್ಕಪಕ್ಕ ಏನೇ ಡಸ್ಟ್ ಇದ್ದರೂ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಾಂದರೆ ನನಗೆ ಅದು ಡಸ್ಕಿ ಡಸ್ಕಿ ಥರ ಚೆನ್ನಾಗಿ ಕಾಣಿಸಲ್ಲ. ಅದಾದಮೇಲೆ ಬೆಳಗ್ಗೆ ಯೂಸ್ ಮಾಡಿದಂಥ ಪಾತ್ರೆಗಳ್ನೆಲ್ಲ ವಾಶ್ ಮಾಡ್ಕೊಂಡ್ಬಿಡ್ತೀನಿ ತಕ್ಷಣನೇ. ಫಸ್ಟು ಹಂಸಂಗೆ ತಿನ್ನಕ್ಕೆ ಕೊಟ್ಬಿಡೋಣ, ಆಮೇಲೆ ನೋಡೋಣ ಅಂತಂದೆ. ಅಷ್ಟೊತ್ತಿಗೆ ಹಂಸ ತಲೆ ಒರೆಸಮ್ಮ, ಕೂದಲಲ್ಲಿ ನೀರೆಲ್ಲ ಇಳ್ದಿಲ್ಲ ಅಂತಂದು. ಸೊ ಹಾಗಾಗಿ ಅವಳ ತಲೆ ಎಲ್ಲ ಕ್ಲೀನಾಗಿ ಒರೆಸ್ತಾ ಇದ್ದೀನಿ. ಇವತ್ತು first day school ಅವಳದು. ನನಗೆ ಅವಳಿಗಿನ ಟೆನ್ಷನ್ ನನಗೆ ಜಾಸ್ತಿ ಟೆನ್ಷನ್ ಇತ್ತು. ಯಾಕೆ ಅಂತಂದರೆ ಹೇಗಿರ್ತಾಳೋ ಏನೋ ಅಂತ ಅಂದ್ಬಿಟ್ಟು. ಮುಂಚೆ ಹೋಗ್ತಿದ್ದಿದ್ದು ಸ್ಕೂಲ್ ಬೇರೆ ಇತ್ತು, ಇವಾಗ ಹೋಗ್ತಿರೋ ಸ್ಕೂಲು ಹೊಸ ಸ್ಕೂಲ್ ಅವಳಿಗೆ ಇವಾಗ ಇದು. ಮತ್ತು ಸ್ವಲ್ಪ ಇನ್ನೂ ಒಂದು ಏನಂತಂದರೆ ಒಂದು ಸ್ವಲ್ಪ ದೊಡ್ಡವಳಾಗಿದ್ದಾಳಲ್ವಾ, ಅವಳಿಗೆ ಯಾವ ಥರ ಫೀಲ್ ಆಗುತ್ತೋ ಏನೋ ಇವಾಗೆಲ್ಲ ಗೊತ್ತಾಗುತ್ತೆ. ಆವಾಗಂದರೆ ಚಿಕ್ಕ ಮಕ್ಕಳು ಏನೂ ಗೊತ್ತಾಗ್ತಾ ಇರಲಿಲ್ಲ, ಬಟ್ ಇವಾಗ ಹಂಗಲ್ವಲ್ಲ, ಎಲ್ಲ ಗೊತ್ತಾಗುತ್ತೆ. ಸೊ ಹಾಗಾಗಿ ಅವಳಿಗೆ ನನ್ನ ಟೆನ್ಷನ್ ನನಗೆ ಇತ್ತು, ಹೇಗೆ ಕೂತ್ಕೊತಾಳೋ ಹೇಗಿರ್ತಾಳೋ ಏನು ಬೇಜಾರಾಗ್ತಾಳೋ. ಅಲ್ಲಿ ಟೀಚರ್ಸು ನನಗೆ ತುಂಬಾ ಹೇಳಬೇಕಂದ್ರೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಯಾಕಂದರೆ ಅಷ್ಟು ಚೆನ್ನಾಗಿ ಮಕ್ಕಳನ್ನ ಏನೇ ಒಂದು ಹೇಳಿದ್ರು ಪೇರೆಂಟ್ಸ್ ಹತ್ರ ತುಂಬ ಚೆನ್ನಾಗಿ ಕಮ್ಯುನಿಕೇಷನ್ ಮಾಡ್ತಿದ್ರು. ಸೊ ನಂಗೆ ಅಲ್ಲಿ ಸ್ಕೂಲು ತುಂಬಾ ಇಷ್ಟ ಆಗಿತ್ತು. ಬಟ್ ಏನು ಮಾಡೋದು, ಈಗ ಒಂದೇ ತಲೆ ನಾವು ಇದು ಮಾಡ್ಕೊಳಕ್ಕಾಗಲ್ವಲ್ಲ, ಹಾಗಾಗಿ ಚೇಂಜ್ ಆಗಲೇಬೇಕಾಗತ್ತೆ. ಇವಾಗ ಅವಳಿಗೆ ನಾನು 7:15ಗೆ ಕರೆಕ್ಟಾಗಿ ಕೊಟ್ಟಿದ್ದೀನಿ ನೋಡಿ ಟಿಫನ್ನ. ಬಟ್ ಅವಳು 8 ಅಲ್ಲ 8:30 ಆದರೂ ತಿಂತಾನೇ ಇರ್ತಾಳೆ ಅವಳದು, ಅದಂತೂ ಹೇಳೋಕ್ಕಾಗಲ್ಲ. TV ಹಾಕ್ಬಿಟ್ಟು ರಿಮೋಟ್ ಕೊಟ್ಬಿಟ್ಟು ನಾನು ಲೈಟ್ ಹಾಕ್ಬಿಟ್ಟು ಹೋಗ್ತೀನಿ. ಸರಿ ನೀನು ಬೇಗ ತಿನ್ಕೊಮ್ಮ, ನಾನು ಪಾತ್ರೆ ವಾಶ್ ಮಾಡಿ ಬರ್ತೀನಿ ಅಂತಂತ ಹೇಳಿ ನಾನು ಪಾತ್ರೆ ವಾಶ್ ಮಾಡಿ ಮಾಪ್ ಹಾಕಿ, ಅಂದರೆ ನೆಲ ಎಲ್ಲ ಒರೆಸಿ, ಮತ್ತು ಹೋಗಿ ನಾನು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಬರೋವರೆಗೂ ನಮ್ಮ ಹಂಸ ತಿಂತಾನೆ ಕೂತ್ಕೊಂಡಿರ್ತಾಳೆ. ಇದೇ ನೋಡಿ ಅವಳ ಕೆಲಸ ಮಾಡೋದು. ರೊಟ್ಟಿ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು, ಅಮ್ಮ ರೊಟ್ಟಿ ಚೆನ್ನಾಗಿದೆ ಅಮ್ಮ, ಇದೊಂಥರ ಡಿಫ್ರೆಂಟಾಗಿದೆ ಅಂತ.
ನೀನು ಚಳಿ ಆಗ್ತೈತೆ ಫ್ಯಾನ್ ಹಾಕ್ಕೊಂಡು.
ಅಪ್ಪ ನನಗೆ ಶೆಕೆ ಕಿತ್ಕೊಂಡು ಹರಿತೈತೆ, ಗಬ ಗಬ ಅಂತಂತ ರೆಡಿ ಆಗ್ತೀವಲ್ಲ, ಬೇಗ ತಿನ್ನಮ್ಮ.
ನಿಮ್ಮಮ್ಮ ನೋಡು, ಸ್ಕೂಲಿಗೆ ಬರೋ ಟೀಚರ್ ಥರ ರೆಡಿ ಆಗ್ಬಿಟ್ಟು, ಓ ಮಿಸ್, ಹೊಸ ಮಿಸ್ಸಾ, ಬನ್ನಿ ಬನ್ನಿ ಅಂದ್ಬಿಟ್ಟು. ಹೊಸ ಮಿಸ್ಸಾ, ಬನ್ನಿ ಬನ್ನಿ.
ಅಲ್ಲ, ಎಕ್ಸ್ಕ್ಯೂಸ್ ಮೀ, ಹೋಗಿ ಕ್ಲಾಸ್ ಒಳಗೆ ಹೋಗಿ ರೂಮಲ್ಲೆಲ್ಲ
ಗೊತ್ತಾ, ಅಲ್ಲಿ ಮಾತಾಡ್ಕೊಂಡು ಸ್ವಲ್ಪ ಇವ್ರು ಕ್ಲಾಸ್ ಟೀಚರ್ನ ಮೀಟ್ ಮಾಡ್ಬೇಕಂದ್ರೆ
ಕ್ಲಾಸ್ ಟೀಚರ್ ಅಂತ ಯಾರು ಇರಲ್ಲ.
ಇರ್ತಾರೆ. ಫಸ್ಟ್ ಯಾರಿರ್ತಾರೆ? ಫಸ್ಟ್ ಸ್ಟ್ಯಾಂಡರ್ಡ್ ಇವ್ರಿಗೆಲ್ಲ ಇಬ್ರು ಏನೋ ಇರ್ತಾರೆ ಅಷ್ಟೇ, ಇಬ್ಬರೇ ಅಂತ ಹೇಳೋದು, ಇಬ್ರು.
ಬೆಳಗ್ಗೆ ಒಬ್ರು, ಮಧ್ಯಾಹ್ನ ಒಬ್ರು.
ಹಾಂ, ಸಬ್ಜೆಕ್ಟ್ ಬೇಸ್ ಚೇಂಜ್ ಆಗ್ತಾವಂತೆ. ಒಂದು ಸಬ್ಜೆಕ್ಟ್ ಇವ್ರು ಬಂದರೆ ಇನ್ನೊಂದು ಸಬ್ಜೆಕ್ಟ್ ಅವ್ರು ಬರ್ತಾರಂತೆ ಹೇಳಿದ್ರು ಅಂತ ಕೇಳಿದ್ನಲ್ಲ, ಇಬ್ರು ಅಂತ ಅಷ್ಟೇ ಫಸ್ಟ್ ಸ್ಟ್ಯಾಂಡರ್ಡ್. ನನಗಿನ್ನ ಜಾಸ್ತಿ ನನಗೆ ಟೆನ್ಷನ್ ಆಗೋಗ್ಬಿಟ್ಟಿದೆ. ಯಾಕೆ ಫಸ್ಟ್ ಡೇ ಸ್ಕೂಲು ಹೆಂಗಿರುತ್ತೋ ಏನು ಅಂತ ಅಂದ್ಬಿಟ್ಟು. ಚಿನಿ ನನಗೆ ಇವಳಿಗೆ ನೈಟ್ ಎಲ್ಲ ನಿದ್ದೆನೂ ಗೊತ್ತಿಲ್ಲ ರೂಮ್ ಶೂ ಇವಳಿಗೆ ಒಳಗೆ ಒಳಗಡೆ ರೂಮ್ ನೋಡೋಕೆ ಕೊಡ್ತಾರ ಇಲ್ವಾ, ಮತ್ತೆ ಎಂತ ಒಳಗಡೆ ಅವ್ರ ಟೀಚರ್ ಹೇಗಿರ್ತಾರೋ, ಇವಳು ಹೆಂಗೆ ನೋಡ್ಕೊಂತಾರೋ ಅಂತ ನನಗೆ ಅದು ನೈಟ್ ಎಲ್ಲ ನಿದ್ದೆನೇ ಬರ್ತಾ ಇಲ್ಲ. ಅಂದರೆ ನಮಗೆ ಟೆನ್ಷನ್ ಇವಳಿಗಿನ್ನ ಜಾಸ್ತಿ. ಸಾಕ ನೀರು ಬೇಕಾ?
ಅವ್ರಿಗೆ ಹೇಳು ಮಲ್ಗು. ಅಲ್ಲಿ ಜಾಗನೇ ಇರಲ್ಲ, ಹೋಗು, ಫುಲ್ಲು ರಶ್ ಇರ್ತಾರೆ.
ನಾನು ಏನು ಮಾಡ್ತೀನಿ ಗೊತ್ತಾ, ಹಿಂದಿಂದ ಹೋಗ್ತೀನಿ, ಇಲ್ಲಿ
ಹಿಂದಿಂದ ಹೋದ್ರೆ ದೂರ ಆಗತ್ತೆ, ಹಿಂದಿಂದ ಹೋಗ್ಬೇಕು ನೀನು ಗಾಡೀಲಿ ಹೋದ್ರೆ.
ಅಲ್ಲಪ್ಪ ಹಂಗೆ ಹೋಗಲ್ಲ, ಇಲ್ಲಿ ಹೋಗ್ತೀನಲ್ಲ, ಈ ಸಂಧಿ ಐತಲ್ಲ ಅಲ್ಲಿ ನಿಲ್ಲಿಸ್ಬಿಟ್ಟು ಅಲ್ಲಿ ಸ್ಕೂಲ್ ಹತ್ರ ಹೋಗಿ ಹಂಗೆ ಬಂದ್ಬಿಡ್ತೀನಿ ಅಷ್ಟೇ.
ಇಲ್ಲಿಂದ ಇಷ್ಟು ದೂರಕ್ಕೆ ನೀನು ಗಾಡಿ ತಗೊಂಡು ಹೋಗ್ತೀಯ? ಸಣ್ಣ ಆಗಲ್ಲ ನೀನು.
ಇವತ್ತು ಒಂದೇ ದಿನ ಅಲ್ಲ, ಎಕ್ಸ್ಕ್ಯೂಸ್, ಇವತ್ತು ಒಂದಿನ ಗಾಡಿ ತಗೊಂಡು ಹೋಗ್ತೀನಿ. ಇವತ್ತು ಯಾಕಂದ್ರೆ ಸ್ವಲ್ಪ ಬೇಗ ಹೋಗಿ ಅವಳನ್ನ ಸ್ಕೂಲಿಗೆ ಬಿಡ್ಬೇಕು ಅದಕ್ಕೆ.
ಸಣ್ಣ ಆಗಲ್ಲ, ಸಣ್ಣ ಆಗಲ್ಲ.
ಸ್ಕೂಲ್ ಇರೋದು 8:30ಗೆ, ನಾನು 8:10ಗೆ ಮನೆ ಬಿಡ್ತಾ ಇದ್ದೀನಿ. ಯಾಕೆ ಅಂದರೆ ಸ್ವಲ್ಪ ಬೇಗನೆ ಫಸ್ಟ್ ಡೇ ಲೇಟ್ ಆಗೋದು ಬೇಡ ಅಂತ ಅಂದ್ಬಿಟ್ಟು ಅವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರ ಅಪ್ಪಾಜಿ ಪಾಪ ಬಾಯಿ ಹೇಳಿಬಿಟ್ಟು ಅವರಪ್ಪ ಮುತ್ತು ಕೊಡ್ದಂಗೆ ಕಳಿಸಲ್ಲ ಮಗಳಿಗೆ. ಮಗಳು ಅಂದರೆ ಅಷ್ಟು ಇಷ್ಟ ಅವ್ರಿಗೆ. ಅವಳಿಗೆ ಒಂದು ಏಟು ಕೊಡೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಬಟ್ ನಾನು ಹೇಳ್ತೀನಿ ಸ್ವಲ್ಪ ಭಯದಲ್ಲಿ ಇಡಬೇಕು, ತೀರಾ ಅಷ್ಟೊಂದು ಲೂಸ್ ಕೊಡಬಾರ್ದು ಅಂತ ಅಂದ್ಬಿಟ್ಟು ಮುದ್ದು ಮಾಡುವಾಗ ಮುದ್ದು ಮಾಡಬೇಕು, ಸ್ಟ್ರಿಕ್ಟ್ ಮಾಡೋ ರೀತಿಲಿ ಸ್ಟ್ರಿಕ್ಟ್ ಮಾಡಬೇಕು ಅಂತ. ಸ್ಕೂಲ್ ಬಂದು ಹತ್ತಿರದಲ್ಲೇ ಇರೋದು, ಬಟ್ ನನ್ನ ಒಂದು ಬೇರೆ ಏನಂದರೆ ಬೇರೆ ಏನೋ ಒಂದಿತ್ತು. ಸೊ ಹಾಗಾಗಿ ವೆಹಿಕಲ್ ಅವಳನ್ನ ಕರ್ಕೊಂಡು ಹೋಗ್ಬಿಟ್ಟು ಹಾಗೆ ಬಿಟ್ಟು ಬರೋಣ ಅಂತ ಹೊರಟೆ. ಸ್ಕೂಲ್ ಹತ್ರ ಹೋದೆ, ನೋಡಿ ಎಲ್ಲ ಡೆಕೋರೇಟ್ ಮಾಡ್ತಾಯಿದ್ರು. ಫಸ್ಟ್ ಇವಳೇ ಇವಳ ರೂಮಲ್ಲಿ ಫಸ್ಟ್ ಅಂತ ಇದ್ದಿದ್ದು. ಸೊ ಹಂಸನ ನಿಂತ್ಕೊಮ್ಮ ಇಲ್ಲೇ ಅಂತ ಅಂದ್ಬಿಟ್ಟು ಒಂದು ಫೋಟೋ ತಗೊಳ್ಳೋಣ ಅಂತ ನಿಂತ್ಕೊಂಡೆ. ಅಲ್ಲಿ ತುಂಬ ಬರ್ತಾ ಇದ್ದಿದ್ದು ಮಕ್ಕಳಿಂದ, ಸೊ ನಂಗೆ ಫೋಟೋ ತಗೊಳಕ್ಕಾಗಲಿಲ್ಲ. ಮತ್ತೆ ಅಲ್ಲಿ ರೆಡಿ ಎಲ್ಲ ಮಾಡ್ತಿದ್ರಲ್ಲ, ಸೊ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಿತ್ತು ಅಂತ ಅಂದ್ಬಿಟ್ಟು ನಾನು ಬಿಟ್ಬಿಟ್ಟು ನಾನು ಬಂದೆ.
ಹಂಸನ್ನ ನಾನು ಸ್ಕೂಲಿಗೆ ಬಿಟ್ಟು ಬರ್ತಾ ಇದ್ದೀನಿ. ಅವಳಿಗಿನ ಜಾಸ್ತಿ ಟೆನ್ಷನ್ ನನಗೆ ಆಗ್ತದೆ. ಬಟ್ ಕೊನೆಗೂ ಅವರು ಕ್ಲಾಸ್ ರೂಮೇ ತೋರಿಸ್ತಾ ಇಲ್ಲ, ನಂಗೆ ಅದೊಂದು ಸ್ವಲ್ಪ ಬೇಜಾರಾಯಿತು. ಆಮೇಲೆ ಮತ್ತೆ ಇಲ್ಲ ತೋರಿಸಿ ಅಂತ ಹೇಳಿದೆ. ಸೊ ಆಮೇಲೆ ಸರಿ ಆಯ್ತು ನಡೀರಿ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ತೋರಿಸಿದ್ರು. ಈಗ ನಾನು ಕ್ಲಾಸ್ ರೂಮ್ ಎಲ್ಲ ನೋಡಿಕೊಂಡು ಗಾಡಿ ತೊಗೊಳ್ಳೋಣ ಅಂತ ಬಂದೆ.
ಬಂದೆ, ತುಂಬ ಹೊಟ್ಟೆ ಹಸಿತಿತ್ತು, ರೊಟ್ಟಿ ತಿನ್ಬಿಡೋಣ ಅಂತ ಅಂದ್ಬಿಟ್ಟು ಬಂದು ಕೂತ್ಕೊಂಡಿದ್ದೀನಿ.
ಸೊ ಏನು ಗೊತ್ತಾ, ಬೆಳಗ್ಗೆ ಬೇಗ ಎದ್ದ ತಕ್ಷಣ ಬೇಗ ಹೊಟ್ಟೆ ಹಸಿವಾಗುತ್ತೆ, ಲೇಟಾಗಿ ಎದ್ದರೆ ಲೇಟಾಗಿ ಹೊಟ್ಟೆ ಹಸಿವಾಗುತ್ತೆ. ಸೊ ಇಷ್ಟು ದಿನ ಮನೇಲಿದ್ದು ಲೇಟಾಗಿ ಆರಾಮಾಗಿ ತಿನ್ಕೊತ ಉಣ್ಕೊತ ಲೇಟಾಗಿ ಎದ್ದು ಮಾಡ್ಕೊಂಡು ತಿಂತಾಯಿದ್ವು. ಇವಾಗ ಒಂದು ಸ್ವಲ್ಪ ಬೇಗ ಎದ್ದೇಳಲೇಬೇಕಾಗುತ್ತೆ ಕಂಪಲ್ಸರಿ. ಇನ್ನು ಸಂಡೇ ಮಾತ್ರ ನೋಡಿ ಆರಾಮಾಗಿ ಮಲ್ಕೋಬೋದು. ನಮ್ಮ ಹಂಸಂಗೆ ಸೆಕೆಂಡ್ ಸ್ಯಾಟರ್ಡೆ ಕೂಡ ಲೀವ್ ಇರುತ್ತೆ. ಸೊ ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಆರಾಮಾಗಿರುತ್ತೆ, ನಮಗೆ ಟೆನ್ಷನ್ ಇರೋಲ್ಲ, ಆರಾಮಾಗಿ ಮಲ್ಕೊಂಡಿರ್ತೀವಿ. ರೊಟ್ಟಿ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ಕಲರ್ಫುಲ್ಲಾಗಿ, ಒಂದು ಸ್ವಲ್ಪ ಎಲ್ಲೋ ಗ್ರೀನ್ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ ರೊಟ್ಟಿ ಮಾತ್ರ. ಸಖತ್ ನನಗಂದರೆ ಸಖತ್ ಇಷ್ಟ ಆಯಿತು ನಿಜ ಮಾತ್ರ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನೀವು ಬೇಕಾದ್ರೆ ಒಂದ್ಸರಿ ಮಾಡಿ ತಿಂದು ನನಗೆ ಹೇಳ್ತೀರಾ ತುಂಬ ಚೆನ್ನಾಗಿ ಬಂದಿತ್ತು ಅಂತ ಅಂದ್ಬಿಟ್ಟು. ಮಾಡೋಕ್ಕೆ ಬರೋದಿಲ್ದರೂ ಕೂಡ ರೊಟ್ಟಿ ಮಾಡ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ. ನನಗಂತೂ ಯಾವಾಗ ತಿಂತೀನಿ, ನಾನು ಯಾವಾಗ ಟೇಸ್ಟ್ ಮಾಡ್ತೀನಿ ಅನ್ನಂಗಿತ್ತು. ಬಟ್ ನನ್ನದೇ ಆದ ಒಂದು ಟೈಮಿಂಗ್ ಇತ್ತು. ಸೊ ಆ ಟೈಮಿಂಗಲ್ಲಿ ನಾನು ತಿನ್ನೋಕೆ ಕೂತ್ಕೊಂಡೆ.
ರೊಟ್ಟಿ ತುಂಬ ಚೆನ್ನಾಗಿದೆ. ಇದು ಕಾಂಬಿನೇಷನ್ ಸಕ್ಕತ್ತಾಗಂದ್ರೆ ಸಕ್ಕತ್ತಾಗಿದೆ. ಅದರಲ್ಲೂ ಶೇಂಗಾ ಚಟ್ನಿ ಅಂತೂ ಚೆನ್ನಾಗಿಲ್ದರೆ ಇರುತ್ತಾ, ಬರೀ ರೊಟ್ಟಿನಂತೂ ಕೂಡ ಸಕ್ಕತ್ತಾಗಿದೆ. ನೀವು ಒಂದ್ಸಲ ಬೇಕಾದ್ರೆ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋದು ಪರ್ಫೆಕ್ಟಾಗಿ ಬಂದಿಲ್ಲ ಅಂತಂದರೆ ಬೇಕಾದ್ರೆ ನನಗೆ ಹೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನನ್ನ ಮೊದಲೇ ರೊಟ್ಟಿ ಫೇವರು, ಸೊ ನಂಗೆ ಇಷ್ಟ ಆಗೇ ಆಗುತ್ತೆ ಕಾಮನ್ ಆಗಿ.
ಝೀ ಪಿಕ್ಚರಲ್ಲಿ ಹರಿಕತೆಗಳು ಬರುತ್ತೆ ಮಾರ್ನಿಂಗ್ ಟೈಮು. ಸೊ ನಾನು ಅದನ್ನು ನೋಡ್ಕೊತ ಎಂಜಾಯ್ ಮಾಡ್ಕೊತ ತಿಂತಾಯಿದ್ದೀನಿ. ಸೊ ನಮಗೆ ಹೇಳ್ಬೇಕಂದ್ರೆ ನಾವು ಚಿಕ್ಕ ಹುಡುಗರಿದ್ದಾಗ ಹರಿಕತೆಗಳ್ನ ಚಿಕ್ಕ ಕ್ಯಾಸೆಟ್ ಮೂಲಕ ನಾವು ಕೇಳ್ತಾ ಇದ್ವು. ಯಾಕಂದರೆ ಅವಾಗ ನಮ್ಮ ಮನೇಲೆಲ್ಲ DD 1 ಇತ್ತು. ಬಟ್ ಇವಾಗ ಹರಿಕತೆ ಎಲ್ಲ ಟಿವಿಲಿ ಹಾಕಿರುವಾಗ ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ಕೊತ ನೋಡ್ಬೋದು, ಹಾಗೆ ಕುತ್ಕೊಂಡು ತಿನ್ಬೋದು. ಸೊ ಇದು ನನ್ನ ಟೈಮಿಂಗ್ ಇರುತ್ತೆ. ಇದು ಸ್ಟಾರ್ಟ್ ಆದಾಗಿಂದ ನಾನು ಇದನ್ನು ನೋಡ್ಕೊತ ಆರಾಮಾಗಿ ತಿಂಡಿ ತಿಂತ ಟೈಮ್ ಪಾಸ್ ಮಾಡ್ತೀನಿ. ಹಂಸದು ಸ್ಕೂಲ್ ಮುಗೀತು, 12:15ಗೆ ಅಂತ ಹೇಳಿದರು. ಸೊ ಕರ್ಕೊಂಡು ಅವಳನ್ನ ಮನೆಗೆ ಬಂದೆ. ಅವರಪ್ಪಾಜಿ ಬ್ಯಾಂಕಿಗೆ ಕರ್ಕೊಂಡು ಹೋಗೋದಕ್ಕೆ ರೆಡಿಯಾಗಿದ್ದು. ಸೊ ಅವಳದೊಂದು ಸಪ್ರೇಟ್ ಅಕೌಂಟ್ ಮಾಡಿಸ್ಬೇಕಾಗಿತ್ತು, ಹಾಗಾಗಿ ಜಾಯಿಂಟ್ ಅಕೌಂಟ್ ಮಾಡ್ಸೋಣ ಅಂತ ಹೋದರು. ಮತ್ತು ನಾನು ಸಂಜೆ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡೋಗಿದ್ದೆ ಹಂಸನ. ಅವಳನ್ನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಬಿಟ್ಟು 1 ಅವರ್ ಟೈಮ್ ಇರುತ್ತಲ್ಲ, ಆಗ ನಾನು ತರಕಾರಿ ಏನು ಬೇಕು ಅದನ್ನು ನಾನು ಪರ್ಚೇಸ್ ಮಾಡ್ಕೊತೀನಿ. ಸೊ ಇವತ್ತು ನಾನು ಕೊತ್ತಂಬರಿ ಸೊಪ್ಪು ರೇಟ್ ಕೇಳಿಬಿಟ್ಟು ನನಗೆ ಫುಲ್ ಶಾಕ್ ಆಗಿಬಿಡ್ತು. ನಾನು ಕಾಮಿಡಿ ಮಾಡ್ತವ್ರೆ, ನನಗೆ ರೇಗಿಸ್ತಾ ಇದ್ದಾರೆ ಅಂತ ನಾನು ಅಂದ್ಕೊಂಡ್ರೆ ನಿಜವಾಗ್ಲೂ ಹೇಳಿದ್ರೆ ನನಗೆ ಒಂಥರ ಶಾಕ್ ಆಗೋಯ್ತು. ಯಾಕೆಂದರೆ 100 ರೂಪಾಯಿ ಒಂದು ಕಟ್ಟು, ಇನ್ನೊಂದು ಕಡೆ ಹೋದರೆ 120 ರೂಪಾಯಿ ಕಟ್ಟು. ಕೊತ್ತಂಬರಿ ಸೊಪ್ಪು ಬೇಕಾ ಅಂತ ಒಂಥರ ಅನಿಸ್ಬಿಡ್ತು. ಸೊ ಬೇಡ ಅಂತ ಅದನ್ನು ಬಿಟ್ಟೆ. ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು 50 ರುಪೀಸು. ಸೊ ನನಗೆ ಯಾವುದು ಕಮ್ಮಿ ಇತ್ತೋ ಅದನ್ನು ಮಾತ್ರ ನಾನು ಚಾಯ್ಸ್ ಮಾಡ್ಕೊಂಡು ತೊಗೊಂಬಂದೆ. ತುಂಬ ಅಂದರೂ ತುಂಬಾ ದುಬಾರಿ ಆಗಿತ್ತು. ಸೊ ತರಕಾರಿ ಬೇಕಾಗಿದ್ದ ಸೊಪ್ಪು ಎಲ್ಲ ತೊಗೊಂಡು ಹಾಗೆ ಟೈಮ್ ಇನ್ನು 20 ನಿಮಿಷ ಇತ್ತು. ಸೊ ಅಷ್ಟೊತ್ತಿಗೆ ಹಂಸ ಕ್ಲಾಸ್ ಹತ್ರ ಬಂದೆ. ಹಂಸ ಹಂಸದು ಕೂಡ ಡ್ಯಾನ್ಸ್ ಕ್ಲಾಸ್ ಮುಗೀತಾ ಇದೆ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ಇಷ್ಟು ಹೇಳ್ತಾ ಇವತ್ತಿನ ಬ್ಲಾಗ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ನೆಲ್ಲ ನೋಡ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್ ಕೊಲೀಗ್ಸಿಗೆಲ್ಲ ಶೇರ್ ಮಾಡಿ. Thank you all, thank you so much, bye bye.